Puneeth Rajkumar ಕಳೆದುಕೊಂಡು ನೋವಿನಲ್ಲಿ ಇದ್ದ ದೊಡ್ಡಮನೆ ಕುಟುಂಬ ಇದೀಗ 4 ವರ್ಷಗಳ ಬಳಿಕ ಅಪ್ಪು ಮಗಳಿಂದ ಖುಷಿಯನ್ನು ಕಾಣುತ್ತಿದೆ ಎಂದರೆ ತಪ್ಪಾಗಲಾರದು. ಹೌದು, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ನಿಧಾನವಾಗಿ 4 ವರ್ಷ ತುಂಬಿತ್ತು. ಇಂದಿಗೂ ನಮ್ಮ ಜೊತೆ ಅಪ್ಪು ಅವರು ಇದ್ದಂತೆ ಭಾಸವಾಗುತ್ತಿದೆ. ಇದೀಗ ನಿನ್ನೆಯಿಂದ ಭೂ ಸಮಾಧಿ ದರ್ಶನಕ್ಕೆ ಲಕ್ಷಾಂತರ ಅಭಿಮಾನಿಗಳು ಬರುತ್ತಿದ್ದಾರೆ. ಅಪ್ಪು ಅವರ 4ನೆಯ ಪುಣ್ಯ ಸ್ಮರಣೆ ಇದ್ದ ಕಾರಣ ಇದೀಗ ಪುಣ್ಯಭೂಮಿ ತುಂಬಿ ತುಳುಕುತ್ತಿದೆ. ನಿನ್ನೆ ಅಪ್ಪು ಸಮಾಧಿಗೆ ಅವರ ಕುಟುಂಬದವರು ಬಂದು ಪೂಜೆಯನ್ನು ಸಲ್ಲಿಸಿದ್ದರು. ಪತ್ನಿ ಅಶ್ವಿನಿ ಅವರು ಪೂಜೆ ಮಾಡಿ ಭಾವುಕರಾಗಿದ್ದರು. ಇನ್ನು ಅಮೆರಿಕದಲ್ಲಿ ಇದ್ದ ಧೃತಿ ಕೂಡ ತಂದೆಯ ಪುಣ್ಯ ಸ್ಮರಣೆಗಾಗಿ ಸಮಾಧಿಯ ಬಳಿ ಬಂದಿದ್ದು ಅಪ್ಪನ ಸಮಾಧಿಗೆ ಪೂಜೆಯನ್ನು ಸಲ್ಲಿಸಿದ್ದಾರೆ. ಬಳಿಕ ತಾಯಿ ಅಶ್ವಿನಿ ಹಾಗೂ ಧೃತಿ ಸಮಾಧಿಯ ಬಳಿ ಅಪ್ಪನ್ನು ನೆನೆದು ಕಣ್ಣೀರನ್ನು ಇಟ್ಟಿದ್ದಾರೆ. ಅಪ್ಪು ಅವರ ಪುಣ್ಯ ಸ್ಮರಣೆ ಮುಗಿದ ಒಂದೇ ದಿನಕ್ಕೆ ಅಶ್ವಿನಿ ಅವರು ಧೃತಿಯ ಮದುವೆಯ ಬಗ್ಗೆ ದೊಡ್ಡ ಚರ್ಚೆಯನ್ನು ಮಾಡಿದ್ದಾರೆ. ಧೃತಿ ಅವರಿಗೆ ಅಮೆರಿಕದಲ್ಲಿ ಕೆಲಸ ಮಾಡಬೇಕೆಂಬ ಆಸೆ, ಆದರೆ ಅಪ್ಪು ಕಳೆದುಕೊಂಡು ನಾವೆಲ್ಲ ನೋವಿನಲ್ಲಿ ಇದ್ದೇವೆ. ಇಂಥ ಸಂದರ್ಭದಲ್ಲಿ ನೀನು ನನ್ನ ಜೊತೆನೇ ಇರುವಂತ ತಾಯಿ ಅಶ್ವಿನಿ ಅವರು ಹೇಳ್ತಾರಂತೆ, ಮದುವೆ ಮಾಡಿಕೊಂಡು ನೀನು ಇಲ್ಲೇ ಬಂದು ಕೆಲಸ ಮಾಡು, ನಿನ್ನದೇ ಆದ ಸ್ವಂತ ಆಫೀಸ್ ಮಾಡಿಕೊಂಡು ನಮ್ಮ ಜೊತೆಯಲ್ಲಿ ಇರುವಂತ ತಾಯಿ ಅಶ್ವಿನಿ ಪುನೀತ್ ಹೇಳಿದ್ದಾರಂತೆ. ಅಷ್ಟೇ ಅಲ್ಲದೆ ಈಗಾಗಲೇ ಮದುವೆ ಮಾಡಲು ಹುಡುಗನನ್ನು ಹುಡುಕುತ್ತಿದ್ದಾರೆ ಎಂಬ ಸುದ್ದಿಗಳು ಕೂಡ ಹರಿದು ಬರುತ್ತಿವೆ, ಸೋಷಿಯಲ್ ಮೀಡಿಯಾದಲ್ಲಿ ಇದೀಗ ಕೇಳಿ ಬರುತ್ತಿವೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ಇರೋರು ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ Star ಕನ್ನಡ ನ್ಯೂಸ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.